ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಕಂಪ್ಯೂಟರ್ ಜಗತ್ತಿಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. IT city ತರಬೇತಿ ಸಂಸ್ಥೆ ವತಿಯಿಂದ ಅಫ್ಜಲ್ಪುರ ಪಟ್ಟಣದಲ್ಲಿ ಇದೇ ಮೊದಲ ಬಾರಿಗೆ ಕೇವಲ 4999 ರೂಪಾಯಿಗಳಿಗೆ ಒಂದು ವರ್ಷದ ತರಬೇತಿ ಹಾಗೂ 2999 ರೂಪಾಯಿಗಳಿಗೆ 6 ತಿಂಗಳ ತರಬೇತಿ ಕೋರ್ಸ್ಗಳ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದರ ಸದುಪಯೋಗವನ್ನು ತಾಲೂಕಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಯುವಕರು ಮತ್ತು ಗೃಹಿಣಿಯರು ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಂಡು ಕಂಪ್ಯೂಟರ್ನಲ್ಲಿ ಪರಿಣಿತರಾಗಿ. ಈ ಸಂಸ್ಥೆಯ ವಿಶೇಷತೆಗಳು: ಅರ್ಹ ಅನುಭವಿ ತರಬೇತಿದಾರರು, ಅತ್ಯಾಧುನಿಕ ಮೂಲ ಸೌಲಭ್ಯ, ಡಿಜಿಟಲ್ ಕ್ಲಾಸ್ ರೂಮ್ ಸೌಲಭ್ಯ, ಪ್ರತ್ಯೇಕ ಥಿಯರಿ ಪ್ರಾಯೋಗಿಕ ರೂಮ್ಗಳು, ಕೋರ್ಸ್ ಮಟೀರಿಯಲ್ ಲಭ್ಯ, ನಿಮ್ಮ ಆಯ್ಕೆಯ ಸಮಯದಲ್ಲಿ ಕ್ಲಾಸ್ಗಳ ಲಭ್ಯ, ಕೋರ್ಸ್ ಜೊತೆಗೆ ವಿಶೇಷವಾಗಿ ಒಂದು ತಿಂಗಳ ಉಚಿತವಾಗಿ ಆನ್ಲೈನ್ ಅಪ್ಲಿಕೇಶನ್ ತರಬೇತಿ ನೀಡಲಾಗುವುದು. ಈಗಾಗಲೇ ಪ್ರವೇಶ ಪ್ರಾರಂಭವಾಗಿದ್ದು, ಕೂಡಲೇ ಪ್ರವೇಶ ಕಾಯ್ದಿರಿಸಲಾಗಿದೆ. ಈ ತರಬೇತಿ ಕಾರ್ಯಕ್ರಮದಲ್ಲಿ 150 ಸೀಟುಗಳು ಮಾತ್ರ ಸೀಮಿತವಾಗಿದ್ದು, ಇದರ ಸದುಪಯೋಗ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಗೃಹಿಣಿಯರು ಮತ್ತು ಯುವಕರು ಪಡೆಯಬೇಕು. ಪ್ರವೇಶಗಳು ಜೂನ್ 10ರಿಂದ ಪ್ರಾರಂಭವಾಗಿದ್ದು, ಜುಲೈ 31ರವರೆಗೆ ಕೊನೆಯ ದಿನಾಂಕವಾಗಿರುತ್ತದೆ. ಸ್ಥಳ: ಐಟಿ ಸಿಟಿ ಕಂಪ್ಯೂಟರ್ ತರಬೇತಿ ಕೇಂದ್ರ, ಬಸವೇಶ್ವರ್ ಚೌಕ್, ನಾಕೇದಾರ್ ಕಾಂಪ್ಲೆಕ್ಸ್, ಘತ್ತರಗಿ road, Afzalpur. Mobile number 9686733214.